ಚಿತ್ರರಂಗವನ್ನು ತುಂಬ ಹತ್ತಿರದಿಂದ ನೀವು ನೋಡಿದ್ದೀರಾ. ರಾಜ್ಕುಮಾರ್ ಅವರು ಇರ್ಬೋದು, ವಿಷ್ಣುವರ್ಧನ್ ಸರ್ ಇರ್ಬೋದು, ಅಂಬರೀಷ್ ಸರ್ ಇರ್ಬೋದು, ಶಂಕರ್ ನಾಗ್ ಸರ್, ಎಲ್ಲ ದಿಗ್ಗಜರ ಜೊತೆ ಒಡನಾಟ ಇದ್ದಂಥವ್ರು ನೀವು. ಅವತ್ತಿನ ಒಂದು ಚಿತ್ರರಂಗ, ಇವತ್ತಿನ ಒಂದು ಚಿತ್ರರಂಗವನ್ನು ನೋಡುವಂಥದ್ದಾದರೆ ಮೊದಲನೇ ಪ್ರಶ್ನೆ ನಿಮ್ಗೆ ಏನು ನೆನಪಾಗುತ್ತೆ? ನಿಮಗೆ ಆ ಹಳೆ ನೆನಪುಗಳನ್ನು ಮೆಲ್ಕು ಹಾಕೋಬೇಕಂದ್ರೆ ಏನು ಏನು?
ಆಗ ಪ್ರೆಸ್ ಮೀಟು ಹುಡ್ಕೊಂಡು ಹೋಗ್ತಾ ಇದ್ದೆ, ಎಲ್ಲಿದೆ ಪ್ರೆಸ್ ಮೀಟು? ಒಂದಿನಕ್ಕೆ ಐದು ಪ್ರೆಸ್ ಮೀಟೆಲ್ಲ ನಡೆದಿದೆ ಇದೇ ಗ್ರೀನ್ ಹೌಸ್ನ ಸೆಲ್ಲರ್ನಲ್ಲಿ. ಗ್ರೀನ್ ಹೌಸು ನಮ್ಮ ಅಡ್ಡೆ ಅದು.
ಹೌದು ಹೌದು.
ಈಗ ಬೇಡ ಅಂತ ಅನಿಸುತ್ತೆ, ಯಾವ ಪ್ರೆಸ್ ಮೀಟಿಗೆ ಹೋಗೋದು ಬೇಡ, ಎಲ್ಲ ಬದಲಾಗ್ಬಿಟ್ಟಿದೆ. ಅಂದರೆ ನಮ್ಮನ್ನು ಕಡೆಗಣಿಸ್ತಾರೆ ಅಂತ ಹೇಳಿಲ್ಲ, ನಾವು ಹೋಗಿ ಬ ಪಿ ಆರ್ ಒ ಕರಿತಾ ಇದ್ದಾರೆ, ಬನ್ನಿ ಸರ್ ನೀವು ಬನ್ನಿ, ಸುಮ್ಮನೆ ಕೂತ್ಕೊಳ್ಳಿ. ಆ ಎಲ್ಲ ಯಾರು ಹುಡುಗರಿದ್ದಾರೋ ಅವರಿಗೆಲ್ಲ ಸ್ವಲ್ಪ ಹಿರಿಯರು ಅಂತ ಒಂದು ಗೌರವ ಅದು ಬರುತ್ತೆ, ಒಂದು ಭಯನಿರುತ್ತೆ ಅಂತೇಳಿ ಎಲ್ಲ ಪಿ ಆರ್ಗಳು ಹಾಗೆ ಹೇಳ್ತಾ ಇದ್ದಾರೆ. ಸೊ ಇದು ಬದಲಾದ ಒಂದು ಸಂದರ್ಭ. ಇದು ಆಗಬಾರ್ದಿತ್ತು, ಬಟ್ ಆಗೋಯಿತು. ಆಗ ಈ ಕಲ್ಚರೇ ಇರಲಿಲ್ಲ, ಯಾವುದು ಕ್ಯಾರವನ್ ಕಲ್ಚರೇ ಇರಲಿಲ್ಲ. ನಾವು ರಾಜ್ಕುಮಾರ್, ವಿಷ್ಣುವರ್ಧನ್ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದವರು. ನಂತ ನಮ್ಮಂಥವರಿಗೆ ಇವತ್ತು ಯಾವುದೋ ಒಬ್ಬ ಸ್ಟಾರ್ ಬಂದ್ಬಿಟ್ಟು ಇಲ್ಲಿ ಮಾತಾಡಿ ಹಂಗೇ ಹೋಗ್ಬಿಟ್ಟು ಕ್ಯಾರವನ್ ಹತ್ತಿದ್ರೆ ಅದು ಲೈಕ್ ಆಗಲ್ಲ, ನಮಗೆ ಇಷ್ಟ ಆಗಲ್ಲ. ಅದು ಈಗ ಆಗ್ತಾಯಿದೆ, ಅದು ಆಗಬಾರ್ದಿತ್ತು. ಆಮೇಲೆಲ್ಲ ದುಡ್ಡು ಪೈಸೆ. ಬಹುಶಃ ಇಷ್ಟು ಸಮಯ ನಲವತ್ತೈದು ವರ್ಷ ಆಯಿತು ನಾನು ಫೀಲ್ಡಿಗೆ ಬಂದು. ನಲವತ್ತೈದು ವರ್ಷದಲ್ಲಿ ನಲವತ್ತೈದು ಪತ್ರಿಕೆ, ಚಾನಲ್ ಎಲ್ಲ ಸೇರಿಕೊಂಡು ನಲವತ್ತೈದು ಪತ್ರಿಕೆಯಲ್ಲಿ ದುಡಿದಿದ್ದೀನಿ. ಅದು ನನ್ನ ಹೆಮ್ಮೆ. ಯಾಕಂದರೆ ಕರೆದು ಕರೆದು ಕೆಲಸ ಕೊಡ್ತಾಯಿದ್ದಾರೆ. ಸಾಮಾನ್ಯವಾಗಿ ಯಾವುದೇ ಫಿಲ್ಮ್ ಜರ್ನಲಿಸ್ಟ್ ಐವತ್ತು ವರ್ಷ ಆಯಿತು ಅವರಿಗೆ ಪ್ರಾಯ ಪ್ರಾಯ ಅವರನ್ನು ಕೇರ್ ಮಾಡೋರಿಲ್ಲ. ಎಷ್ಟೋ ಜನ ಗೊತ್ತಿಲ್ಲದೆ ಸತ್ತೋಗ್ಬಿಟ್ಟಿದ್ದಾರೆ, ಮೂಲೆ ಗುಂಪು ಮಾಡಿಬಿಡ್ತಾರೆ. ನೆಕ್ಸ್ಟ್ ಏನು ಏನೂ ಇಲ್ಲ. ಶ್ಯಾಮಸುಂದರ್ ಕುಲಕರ್ಣಿ ಅಂತೇಳಿ ಗ್ರೇಟ್ ಮ್ಯಾನ್, ಸಿನಿಮಾದಲ್ಲಿ ಅದ್ರ ಜೊತೆನೇ ಇದ್ದವರು, ಅವರು ತೀರ್ಕೊಂಡ್ರು. ಯಾರಿಗೆ ಗೊತ್ತಾಯಿತು? ಅವ್ರಿಗೆ ಗೊತ್ತಿತ್ತು ಕುಲಕರ್ಣಿಯವರಿಗೆ ಸಿನಿಮಾ ಎಂತೆಂಥ ಹಾಡು ಬರೆದಿದ್ದಾರೆ, ಎಂತೆಂಥ ಕಥೆಯಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಎಂಥ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ ಗೊತ್ತಿತ್ತು. ಸೊ ನನ್ನ ಸಾವನ್ನು ಯಾರಿಗೂ ತಿಳಿಸಬೇಡಿ, ನನ್ನನ್ನು ನನ್ನ ಹೆಣನ ನೋಡಲಿಕ್ಕೆ ಯಾರೂ ಬರಬಾರ್ದು ಅಂತ ಹೇಳಿದೊಬ್ಬ ಜರ್ನಲಿಸ್ಟ್, ಫಿಲ್ಮ್ ಜರ್ನಲಿಸ್ಟ್ ಪ್ರಾಯಶಃ ಅವರೇ ಒಬ್ಬರೇ. ಅದೇ ಹೇಳ್ತಾ ಹೇಳುತ್ತೆ ಎಲ್ಲ ಮೂಲೆ ಗುಂಪು ಮಾಡಿದ್ದಾರೆ ಅಂತೇಳಿ. ನಾನು ಹಾಗೆಲ್ಲ ಮೂಲೆ ಗುಂಪು ಆಗೋ ಮನುಷ್ಯ ಅಲ್ಲ. ನನ್ನ ಒಂದು ಗುರಿ ಇತ್ತು, ಪ್ರೆಸ್ ಮೀಟಲ್ಲಿ ಏನೋ ಒಂದು ದೊಡ್ಡ ಗಲಾಟೆ ಆಗಲಿ, ಏನೋ ಒಂದು ಒಂದು ಘಟನೆ ಆಗಲಿ ನಡೆದಾಗ ಪಕ್ಕದವರು ಯಾ ನಾನು ನಾನು ನಾವು ಹೋಗಿರಲ್ಲ, ಅವ್ರು ಹೇಳಬೇಕು ಈ ಹೊತ್ತಿಗೆ ganesh kasaragod ಇರಬೇಕಾಗಿತ್ತು ಅಂತ. ತುಂಬ ಘಟನೆ ನಡೆದಿದೆ, ಅದು ನನ್ನ ಸಾಧನೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಕೆಟ್ಟದಕ್ಕಲ್ಲ, ಈಗ ಇರಬೇಕಾಗಿತ್ತು, ಏನೋ ಒಂದು ಮಾಡ್ತಿದ್ದ ಆ ಮನುಷ್ಯ ಅಂತೇಳಿ. ಅದು ನನ್ನ ಛಾಪು, ಅದು ಅದು ನನ್ನ ಹೆಮ್ಮೆ. ಅದು ತುಂಬ ಅಹಂಕಾರ ಅಲ್ಲ, ಅದು ನನ್ನ ಹೆಮ್ಮೆ. ಅದು ನಾನು ಪಡ್ಕೊಂಡು ಬಂದ ಜಾಗ, ಸ್ಥಾನ ಅದು.
ಅದು ಪಡೆಯದಿದ್ರಲ್ಲಿ ಯಾರು ಯಾರನ್ನು ಕ್ಯಾರ್ ಮಾಡಲ್ಲ, ಯಾರು ಯಾರನ್ನು ಕ್ಯಾರ್ ಮಾಡಲ್ಲ. ಒಬ್ಬ ಸ್ಟಾರಿಗೆ ಫೋನ್ ಮಾಡಿದ್ರು ನೋಡಿ, ಯಾರು ಬರ್ತಾರೆ? ಇಲ್ಲ ಇಲ್ಲ ಅಂತೇಳಿ ಹೇಳ್ಬಿಡ್ತಾರೆ. ಒಂದು ಹತ್ತು ಜನ ಇಲ್ಲಿರ್ತಾರೆ ಅವರನ್ನು ರಕ್ಷಿಸಲಿಕ್ಕೆ. ನಾವು ತಿಂದುಬಿಡ್ತೇವೆ ಅವರನ್ನು. ನಾವು ನೋಡಿದವರು, ರಾಜ್ಕುಮಾರ್ ಪಕ್ಕದಲ್ಲೇ ಕೂತು ಊಟ ಮಾಡಿದವರು ನಾನು. ಈಗ ನೋಡ್ತಿದ್ದೇನೆ, ಇವರಿಗೆ ಇವರನ್ನು ಹೇಗೆ ಭೇಟಿಯಾಗೋದು ಸಾಧ್ಯನೇ ಇಲ್ಲ. ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ಸೇ, ಹೆಸರು ಬೇಕಾಗಿಲ್ಲ, ಹಾಗೆ ಇದೆ ಪರಿಸ್ಥಿತಿ. ಒಂದು ಸಲ ಇವರು ಹೇಳಿದ್ದಾರೆ, ಯಾರು ರವಿಚಂದ್ರನ್ ಹೇಳಿದ್ದಾರೆ ನಿಜ, ಈಗ ಕೈ ಕೊಟ್ಬಿಡ್ತಾರೆ, ಉಂಗುರ ಎಳ್ಬಿಡ್ತಾರೆ, ವಾಚ್ ಎಳೆದು ಬಿಡ್ತಾರೆ, ಹೀಗೆ ಹತ್ತಿರ ಬರ್ತಾರೆ, ಇಲ್ಲಿ ಗೀಸಾಗ್ಬಿಡ್ತಾರೆ, ಇದೆಲ್ಲ ಇದೆಲ್ಲ ನಿಜ. ಅದಕ್ಕಾಗಿ ಇಂಥ ಒಂದು ಹತ್ತು ಜನರನ್ನ ಕ ಬಾಡಿ ಗಾರ್ಡ್ಸನ್ನು ಇಟ್ಕೊಂಡು ಓಡಾಡೋದಿದೆಯಲ್ಲ, ಅದಲ್ಲ. ನಿಮಗೆ ಬೇಕಾಗಿದ್ದು ಜನ. ಜನ ರಿಜೆಕ್ಟ್ ಮಾಡಿದ್ರೆ ನೀವು ಏನೂ ಅಲ್ಲ ಇಂಡಸ್ಟ್ರಿಯಲ್ಲಿ. ಆ ಜನದ ತಪ್ಪಿಸ್ಕೊಂಡು ಓಡ್ತೀರಲ್ಲ, ಈ ಜನದಲ್ಲ, ಜರ್ನಲಿಸ್ಟ್ಗಳನ್ನು ತಪ್ಪಿಸ್ಕೊಂಡು ಓಡಾಡ್ತಾರೆ. ಈಗ ಒಂದು ಪ್ರೆಸ್ ಮೀಟ್ ಮುಗ್ದ ಮೊದಲು ಗ್ರೀನ್ ಹೌಸ್ನಲ್ಲಿ ನಾವು ಪ್ರೆಸ್ ಮೀಟ್ ಮಾಡ್ತಿದ್ದಾಗ ಆ ಸ್ಟೇಜ್ ಮೇಲೆ ಏನು ನಡೀತೋ ಅದು ಪ್ರೆಸ್ ಮೀಟೇ ಅಲ್ಲ, ಅವ್ರು ಸಿನಿಮಾ ಬಗ್ಗೆ ಏನೋ ಹೇಳ್ಕೊಂಡಿದ್ದಾರೆ. ಆಮೇಲೆ ನಾವು ಇಲ್ಲಿ ಕೂತ್ಕೊಳ್ತೀವಲ್ಲ, ಎಲ್ಲ ಸ್ಟಾರ್ಗಳು ಬಂದು ಕೂತ್ಕೊಳ್ಳೋದು ಸರ್, ಅದು ಅದು ಸೀನ್ ಹೆಂಗಿದೆ ಗೊತ್ತಾ? Ganesh Kasaragod, ಉದಯ ಮರಕಿಣಿ, ಶೆಣೈ, ಜೋಗಿ ಕೂತ್ಕೊಂಡು ಮಾತಾಡೋದು ಏನನ್ನ ತುಂಬ ಚಂದ ಚಂದ ನಮ್ಗೆ ಸಬ್ ಸಬ್ಜೆಕ್ಟ್ ಅದು. ಇಂಥ ಪ್ರೆಸ್ ಮೀಟ್ನಲ್ಲಿ ಇವರು ಮಾತಾಡಿದ್ರು ಅಂತ ನಾವು ಆಮೇಲೆ ತಗೊಳ್ಳೋದು. ಇದು ನಡೀತಾ ಬಂದಿದೆ. ಈಗೆಲ್ಲಿದೆ?